Hi hello friends, welcome to my channel Sowbhagya Aduge Mane. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತು ಹಳ್ಳಿ ಶೈಲಿಯಲ್ಲಿ ಸೂಪರಾಗಿರುವಂಥ ಮೀನಿನ ಸಾರಿನ ಜೊತೆ ಬಂದಿದ್ದೀನಿ ಫ್ರೆಂಡ್ಸ್. ಇದನ್ನು ಯಾವ ಥರ ಮಾಡೋದು, ಇದಕ್ಕೇನೆಲ್ಲ ಪದಾರ್ಥಗಳು ಬೇಕು ಫಟಾಫಟ್ ಅಂತ ನೋಡ್ಕೊಳ್ಳೋಣ. ಮತ್ತು ಕೆಲವೊಂದು ಟಿಪ್ಸು ಸಹ ನಾನಿಲ್ಲಿ ಹೇಳ್ಕೊಡ್ತೀನಿ. ತುಂಬಾ ಸೂಪರಾಗಿ ಅದ್ಭುತವಾಗಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಫಸ್ಟ್ ಟೈಮ್ ಮಾಡೋರು ಸಹ ಈ ಟಿಪ್ಸ್ನ ಫಾಲೋ ಮಾಡ್ಕೊಂಡು ಮಾಡಿದ್ರೆ ಮೀನಿನ ಸಾರು ತುಂಬಾ ಅದ್ಭುತವಾಗಿ ರುಚಿಯಾಗಿ ಬರುತ್ತೆ. ಬನ್ನಿ, ತಡ ಮಾಡೋದು ಬೇಡ, ಏನೆಲ್ಲ ಬೇಕು ನೋಡ್ಕೊಂಬಿಡೋಣ. ಇಲ್ಲಿ ನೋಡಿ, ರೋಹು ಫಿಶ್ಶು ಫಿಶ್ಶು ಒಂದೂವರೆ ಕೆ ಜಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಅದಕ್ಕೆ ಇಲ್ಲಿ ಒಂದು ಕಪ್ಪು ಕಾಯಿ, ಹಸಿ ಕಾಯಿನ ಈ ಥರ ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ, ಅರಿಶಿನ ಪುಡಿ, ಇದು ಮಾಮೂಲಿ ಹುಳಿ ಸಾಂಬಾರು ಮಾಡ್ತೀವಲ್ಲ ಆ ಸಾಂಬಾರು ಪೌಡ್ರು, ಸ್ವಲ್ಪ ಧನಿಯಾ ಪೌಡ್ರು, ಕಲ್ಲುಪ್ಪು. ಕಲ್ಲುಪ್ಪು ತುಂಬಾ ರುಚಿ ಕೊಡುತ್ತೆ. ಚಿಕನ್ನು ಮತ್ತು ಫಿಶ್ ಸಾಂಬಾರುಗಳು ಆ ಥರ ಎಲ್ಲ ಸಾಂಬಾರುಗಳು ಕಲ್ಲುಪ್ಪನ್ನೇ ಉಪಯೋಗಿಸಿ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಇಲ್ಲೊಂದು ಎರಡು ಸಣ್ಣ ಸೈಜಿನ ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ದಪ್ಪ ಸೈಜು ಈರುಳ್ಳಿನೂ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಮೀನಿನ ಸಾಂಬಾರಿಗೆ ಹುಳಿಗೋಸ್ಕರ ಇದು ಹಳೆ ಹುಣಸೆಹಣ್ಣು, ತುಂಬಾ ಹುಳಿ ಇರುತ್ತೆ. ಹುಳಿ ಇದ್ರೇ ಮೀನು ಸಾಂಬಾರು ತಿನ್ನೋಕ್ಕೆ ಚೆಂದ. ಒಂದು ನಿಂಬೆ ಗಾತ್ರದ ಸೈಜ್ ಇಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪು, ಒಂಚೂರು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಹೆಸಲು, ಸ್ವಲ್ಪ ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ ಒಂದು ಇದರಲ್ಲಿ ಒಂದು ಮುಕ್ಕಾಲು ಟೇಬಲ್ ಸ್ಪೂನು, ಕಡಲೆಪಪ್ಪು ಸಹ ಈ ಟೇಬಲ್ ಸ್ಪೂನಲ್ಲಿ ಮುಕ್ಕಾಲು ಟೇಬಲ್ ಸ್ಪೂನು, ಒಂದು ಹತ್ತರಿಂದ ಎಂಟು ಎಂಟರಿಂದ ಹತ್ತು ಕಾಳು ಮೆಂತ್ಯ ತೆಗೆದಿಟ್ಕೊಂಡಿದ್ದೀನಿ. ಇಷ್ಟೇ ಇಷ್ಟೇ ಪದಾರ್ಥಗಳು ಉಪಯೋಗಿಸ್ಕೊಂಡು ಒಂದು ಸೂಪರಾಗಿರೋಂಥ ಮೀನಿನ ಸಾರು ಮಾಡ್ಕೋಬೋದು. ಆಲ್ರೆಡಿ ನಾನು ಧನಿಯಾ ಪುಡಿ ಉಪಯೋಗಿಸ್ತೇನೆ ಮಾಡಿರೋಂಥ ಮೀನಿನ ಸಾರು ಸಹ ಅಪ್ಲೋಡ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಟ್ವೆಲ್ ಕೆ ವ್ಯೂಸ್ ಆಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಇದೇ ಥರ ಪ್ರೋತ್ಸಾಹಿಸಿ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ಫಟಾಫಟ್ ಅಂತ ಯಾವ ಥರ ಮಾಡೋದು ನೋಡ್ಕೊಂಬಿಡೋಣ. ನೋಡ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಇಲ್ಲಿ ಮೊದಲನೇದಾಗಿ ನಾನು ಗ್ಯಾಸ್ ಆನ್ ಮಾಡ್ಕೊಂಡು ಪಾತ್ರೆ ಇಟ್ಕೊಂಡಿದ್ದೀನಿ. ಯಾವ ಪಾತ್ರೆಯಲ್ಲಿ ನಾವು ಮೀನಿನ ಸಾಂಬಾರು ಮಾಡ್ತೀವೋ ಅದರಲ್ಲೇ ಮಸಾಲೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಟೈಮು ಸೇವ್ ಆಗುತ್ತೆ ಮತ್ತು ಪಾತ್ರೆ ತೊಳೆಯೋದು ಸಹ ಕಡಿಮೆ ಆಗುತ್ತೆ. ಈಗ ಆಯಿಲು ಬಿಸಿ ಆಗಲಿ, ಈ ಥರ ಅಗಲವಾದ ಪಾತ್ರೆಯಲ್ಲೇ ಮಾಡ್ಕೋಬೇಕು ಮೀನಿನ ಸಾರನ್ನ. ಈಗ ಎಣ್ಣೆ ಬಿಸಿಯಾಗಿದೆ, ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿನ ಸೇರಿಸ್ಕೊತೀನಿ.
ಮತ್ತು ಟೊಮೊಟೊನು ಸಹ ಸೇರಿಸ್ಕೋತೀನಿ. ಚೆನ್ನಾಗಿ ಈರುಳ್ಳಿ ಟೊಮೊಟೊನ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ಎಷ್ಟು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೋತೀವೋ ಮೀನಿನ ಸಾರು ಅಷ್ಟು ಚೆನ್ನಾಗಿ ಟೇಸ್ಟು ಬರುತ್ತೆ. ಇನ್ನು ಸ್ವಲ್ಪ ಚೆನ್ನಾಗಿ ಕೆಂಪಗೆ ಫ್ರೈ ಆಗಲಿ. ಟೊಮೊಟೊ ಎಲ್ಲ ನೋಡಿ ಸಾಫ್ಟ್ ಆಗಿದೆ. ಈ ಟೈಮಲ್ಲಿ ನಾನು ತೆಗೆದಿಟ್ಕೊಂಡಿರೋಂಥ ಹುಣಸೆಹಣ್ಣನ್ನ ಎಲ್ಲ ಈ ಥರ ಬಿಡಿ ಬಿಡಿಯಾಗಿ ಇದು ಮಾಡಿ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಇದು ಬಿಸಿ ಹತ್ತಲಿ, ಟೇಸ್ಟು ತುಂಬಾ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಬರುತ್ತೆ. ಮತ್ತು ತೆಗೆದಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೋತೀನಿ. ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಹುಣಸೆಹಣ್ಣು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಫ್ರೈ ಮಾಡಿದ್ಮೇಲೆ ತೆಗೆದಿಟ್ಕೊಂಡಿರೋಂಥ ಜೀರಿಗೆ, ಮೆಂತ್ಯ ಕಾಳು, ಕಡಲೆಪಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಸೇರಿಸ್ಮೇಲೆ ನೀಟಾಗಿ ಒಂದ್ಸತಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಈಗ ಈ ಟೈಮಲ್ಲಿ ನಾನು ತೆಗೆದಿಟ್ಕೊಂಡಿರೋಂಥ ಕಾಯಿ ತುರಿನ ಸಹ ಸೇರಿಸ್ಕೊತಾ ಇದ್ದೀನಿ. ಹಸಿ ಕಾಯಿ ತುರಿನ ಕಾಯಿ ತುರಿ ಸೇರಿಸ್ಮೇಲೆ ನೀಟಾಗಿ ಉರಿನ ಸಿಮ್ಮಲ್ಲಿ ಇಟ್ಕೊಳ್ಳಿ, ಸೀದೋಗ್ಬಿಡುತ್ತೆ ಹುಣಸೆಹಣ್ಣು ಹಾಕಿರೋದ್ರಿಂದ. ಈಗ ಕೊಬ್ಬರಿ ಹಾಕಿದ್ಮೇಲೆ ಮಿಕ್ಸ್ ಮಾಡ್ಕೊಂಡಾಗಿದೆ. ಈಗ ದನಿಯಾ ಪುಡಿ ಎರಡು ಟೇಬಲ್ ಚಮಚ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ ಈ ಟೇಬಲ್ ಸ್ಪೂನಲ್ಲಿ. ಮತ್ತು ನೀವು ಖಾರ ಎಷ್ಟು ತಿಂತೀರೋ, ಮೀನಿನ ಸಾಂಬಾರು ಖಾರ ಇದ್ರೇ ಚೆಂದ. ಸಾ ಸಾಂಬಾರು ಪೌಡ್ರು ಸಹ ಇಲ್ಲಿ ಅರ್ಧ ನೀವು ಸಾಂಬಾರು ಪೌಡ್ರು ಅರ್ಧ ಧನಿಯಾ ಕಾ ಅಚ್ಚ ಖಾರದ ಪುಡಿನೂ ಸಹ ಸೇರಿಸ್ಕೋಬೋದು. ಇಲ್ಲಿ ನಾನು ಪೂರ್ತಿ ಸಾಂಬಾರು ಪೌಡ್ರನ್ನೇ ಈ ಟೇಬಲ್ ಸ್ಪೂನಲ್ಲಿ ಮೂರು ಟೇಬಲ್ ಸ್ಪೂನು ಹಾಕಿದ್ದೀನಿ. ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ಮೇಲೆ ಜಾಸ್ತಿ ಇದನ್ನು ಬಿಸಿ ಮಾಡ್ಕೊಳ್ಳೋಕೆ ಹೋಗ್ಬಾರದು, ಸ್ವಲ್ಪ ಬಿಸಿ ತಾಗಿದ್ರೆ ಸಾಕು. ನೋಡ್ತಾ ಇರ್ಬೋದು ನೀವಿಲ್ಲಿ ಹೊಗೆ ಬರ್ತಾ ಇದೆ, ಸಾಕು. ಈಗ ಇದನ್ನು ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಬಿಟ್ಟು ಸ್ವಲ್ಪ ಆರಕ್ಕೆ ಬಿಡ್ತೀನಿ. ಇದನ್ನು ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಂಡಿದೆ, ಇದು ಆರಲಿ. ಈ ಥರ ಮಸಾಲೆ ಸ್ವಲ್ಪ ಧನಿಯಾ ಪೌಡ್ರು, ಸಾಂಬಾರು ಪುಡಿನ ಎಲ್ಲ ಬಿಸಿ ಮಾಡ್ಕೊಳ್ಳೋದ್ರಿಂದ ಮೀನಿನ ಸಾರು ಒಳ್ಳೆ ಟೇಸ್ಟು, ಈಗಲೇ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ಈಗ ಇದು ಆರಲಿ. ಈಗ ಇದು ಆರಿದೆ. ಒಂದು ಮಿಕ್ಸಿ ಜಾರ್ಗೆ ನಾನು ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನುಣ್ಣಕ್ಕೆ ರುಬ್ಕೋತೀನಿ. ನೋಡಿ, ಈಗ ಎಲ್ಲ ತೆಗೆದ್ಕೊಂಡಾಗಿದೆ. ಅದೇ ಪಾತ್ರೆಗೇ ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಸೇರಿಸ್ಕೋತೀನಿ. ಈಗ ಇದನ್ನು ನುಣ್ಣಕ್ಕೆ ನೋಡಿ ನುಣ್ಣಕ್ಕೆ ರುಬ್ಕೊಂಡು ರೆಡಿಯಾಗಿದೆ. ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಮತ್ತೆ ಅದೇ ಪಾತ್ರೆನ ಬಿಸಿ ಆಗೋಕ್ಕೆ ಬಿಟ್ಟಿದ್ದೀನಿ ಇಲ್ಲಿ.
ಅದಕ್ಕೆ ಸ್ವಲ್ಪ ಆಯಿಲು. ಈಗ ಎಣ್ಣೆ ಬಿಸಿಯಾಗಿದೆ, ತೆಗೆದಿಟ್ಕೊಂಡಿರೋಂಥ ಸಾಸಿವೆನ ಸೇರಿಸ್ಕೋತೀನಿ. ನೀವು ಇದೇ ಥರನೇ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಮಾಡೋರು ಸಹ ಫೇಲ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ತುಂಬಾ ಸೂಪರಾಗಿ ಅದ್ಭುತವಾಗಿ ಬರುತ್ತೆ ಮೀನಿನ ಸಾರು. ತಿಂದವರು ಖಂಡಿತ ಹೇಳ್ತಾರೆ ನೀವು ಫಸ್ಟ್ ಟೈಮ್ ಮಾಡ್ತಾ ಇರೋದಂತ ಕೇಳ್ತಾರೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಈಗ ಸಾಸಿವೆ ಚೆನ್ನಾಗಿ ಚಿಟಪಟ ಅನ್ನಲಿ. ಈಗ ಸಾಸಿವೆ ಚೆನ್ನಾಗಿ ಚಿಟಪಟ ಅಂತ ಇದೆ. ನೀವು ಒಣಮೆಣ್ಸಿನ್ಕಾಯಿ ಸಹ ಸೇರಿಸ್ಕೋಬೋದು. ಇಲ್ಲಿ ತೆಗೆದಿಟ್ಕೊಂಡಿರೋಂಥ ಬೆಳ್ಳುಳ್ಳಿನ ನಾನು ಸಿಪ್ಪೆ ಸಮೇತ ಜಜ್ಜಿ ಸೇರಿಸ್ಕೊತಾ ಇದ್ದೀನಿ. ಇದೇ ಥರನೇ ಸೇರಿಸ್ಕೊಳ್ಳಿ. ಮತ್ತು ಕರಿಬೇವಿನ ಸೊಪ್ಪು ಚೆನ್ನಾಗಿ ಇದು ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ನೋಡಿ, ಆ ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪಲ್ಲಿರೋ ಘಮ ಎಲ್ಲ ಆಯಿಲಲ್ಲಿ ಬಿಟ್ಕೋಬೇಕು. ಆ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದಂತೂ ಎಕ್ಸ್ಟ್ರಾನೇ ಟೇಸ್ಟ್ ಅದ್ಭುತವಾಗಿ ಇರುತ್ತೆ ಮೀನಿನ ಸಾರು. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ರುಬ್ಬಿಟ್ಕೊಂಡಿದ್ದಂಥ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ.
ಹ್ಞೂ ಸರಿ ಮಾಡೋಣ, ಆಯ್ತು ಮತ್ತೆ.
ಈಗ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ ಸೇರಿಸ್ಕೊತಾ ಇದ್ದೀನಿ. ಈಗ ನೀರೆಲ್ಲ ಸೇರಿಸ್ಮೇಲೆ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಹಸಿ ಕಾಯಿ ರುಬ್ಬಿರೋದ್ರಿಂದ ಸ್ವಲ್ಪ ಕಲರು ಚೇಂಜ್ ಇದೆ. ನೀವು ಬೇಕಿದ್ದರೆ ಬ್ಯಾಡಗಿ ಮೆಣಸಿನ್ಕಾಯಿ ಸಹ ಮಸಾಲೆ ಪ್ರಿಪೇರ್ ಮಾಡುವಾಗ ಹಾಕ್ಕೊಂಡು ಸೇರಿಸ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬಾ ಅದ್ಭುತವಾಗಿ ಬಂದಿದೆ ಮೀ. ಮತ್ತು ಇನ್ನೊಂದು ನೀವು ಗಮನದಲ್ಲಿಡಬೇಕಾದ ಅಂಶ ಅಂದರೆ, ಮೀನಿನ ಸಾಂಬಾರಿಗೆ ಜಾಸ್ತಿ ನೀರನ್ನು ಸೇರಿಸ್ಕೊಳ್ಳೋಕೆ ಹೋಗಬೇಡಿ. ನೋಡಿ, ಇಷ್ಟು ಅದಕ್ಕಿದ್ರೆ ಸಾಕು. ಮತ್ತು ಜಾಸ್ತಿ ಪ್ರಿಪ್ರೇಷನ್ಸು ಏನೂ ಇಲ್ಲ, ಫಸ್ಟ್ ಟೈಮ್ ಮಾಡೋರು ಸಹ ಆರಾಮಾಗಿ ಮಾಡ್ಕೋಬೋದು. ಈಗ ಉಪ್ಪನ್ನ ಸೇರಿಸ್ತಾ ಇದ್ದೀನಿ ನಾನು. ಕಲ್ಲುಪ್ಪನ್ನೇ ಬಳಸಿ ಆದಷ್ಟು ತುಂಬಾ ರುಚಿ ಕೊಡುತ್ತೆ ಮತ್ತು ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು ಕಲ್ಲುಪ್ಪು. ಉಪ್ಪು ಹಾಕಿದ್ಮೇಲೆ ಮತ್ತೆ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಚೆನ್ನಾಗಿ ಕುದೀಲಿ. ತಟ್ಟೆನ ಕ್ಲೋಸ್ ಮಾಡಿಬಿಟ್ಟು ಬಿಡೋಣ. ಮೀನಿನ ಸಾರು ಚೆನ್ನಾಗಿ ಕುದಿಬೇಕು. ಬನ್ನಿ ಈಗ ತಟ್ಟೆ ಓಪನ್ ಮಾಡ್ಕೊಂಡು ನೋಡೋಣ. ನೋಡಿ, ತುಂಬಾ ಚೆನ್ನಾಗಿ ಕುದೀತಾ ಇದೆ, ಘಮ್ ಅಂತ ಸ್ಮೆಲ್ಲು ಸಹ ಬರ್ತಾ ಇದೆ. ಆಹಾ, ಸ್ವಲ್ಪ ನೀವು ಈ ಮಸಾಲೆನ ಟೇಸ್ಟ್ ಮಾಡಿದಾಗ ಉಪ್ಪು ಖಾರ ಎಲ್ಲ ಜಾಸ್ತಿನೇ ಅನ್ನಿಸ್ಬೇಕು. ಆ ಥರ ಇದ್ರಾಗ ನೀವು ಮೀನು ಹಾಕಿದ್ಮೇಲೆ ಕರೆಕ್ಟಾಗಿ ಮೀನಿನ ಸಾಂಬಾರು ಸಾರು ಆಗಿರುತ್ತೆ. ನೀವು ಈ ಟೈಮಲ್ಲಿ ನೋಡಿ ಉಪ್ಪು ಖಾರನೂ ಸಹ ಸೇರಿಸ್ಕೋಬೋದು. ಅದೇ ನಾನು ಹೇಳಿದ್ನಲ್ಲ, ಉಪ್ಪು ಖಾರ ಸ್ವಲ್ಪ ಜಾಸ್ತಿ ಇದೆ ಅಂತಂದಾಗ್ಲೇ ಮೀನು ಸೇರಿಸಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಕಡಿಮೆ ಇದೆ ಅನ್ನಿಸ್ದಾಗ ಮೀನು ಹಾಕಿದ್ಮೇಲೆ ಇನ್ನೂ ಸಪ್ಪೆ ಆಗಿಬಿಡುತ್ತೆ. ಅದಕ್ಕೆ ನೀವು ಇನ್ನು ಸ್ವಲ್ಪ ಸೇರಿಸ್ಕೊಂಡು ಇಲ್ಲಿ ಇದು ಮಾಡ್ಕೋಬೋದು. ನಾನು ಹಾಕಿರೋವಂಥದ್ದು ಕರೆಕ್ಟಾಗಿದೆ, ಚೆನ್ನಾಗಿ ಕುದಿದು ಥಿಕ್ನೆಸ್ಸು ಸಹ ಚೆನ್ನಾಗಿ ಬಂದಿದೆ.
ಇನ್ನೊಂದು ಮುಖ್ಯವಾದ ಅಂಶ, ನೀವು ಮೀನಿನ ಸಾಂಬಾರು ಮಾಡೋ ಮೀನಿನ ಸಾರು ಮಾಡೋವಾಗ ಗಮನದಲ್ಲಿಡಬೇಕಾದಂಥ, ತೊಳೆದ್ಬಿಟ್ಟು ನೀವು ಈ ಥರ ನೋಡಿ, ಈ ಥರ ತೂತಿರುತ್ತಲ್ಲ ಆ ಬಟ್ಲಲ್ಲಿ ಹಾಕಿಟ್ಟಾಗ ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲನೂ ಇದಾಗುತ್ತೆ. ಪ್ರಿಪ್ರೇಷನ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಕ್ಲೀನ್ ಮಾಡಿಟ್ಟರೆ ಸಾಕು. ಈಗ ನೋಡಿ, ಇದರಲ್ಲಿ ನೀರಿನ ಅಂಶ ಎಲ್ಲ ಹಿಂಗಿದೆ. ನಾವು ಈಗ ಇದನ್ನು ಸಾಂಬಾರಿಗೆ ಹಾಕಿದ್ರೆ ಸಾಂಬಾರು ಸಾರು ಗಟ್ಟಿಯಾಗೇ ಇರುತ್ತೆ, ನೀರು ಬಿಟ್ಕೊಳ್ಳೋದಿಲ್ಲ. ಈಗ ನೋಡಿ, ತೊಳೆದು ನೀಟಾಗಿ ಇಟ್ಕೊಂಡಿರೋಂಥದ್ದನ್ನು ನಾನಿಲ್ಲಿ ಒಂದೊಂದನ್ನೇ ಸೇರಿಸ್ಕೊತಾ ಇದ್ದೀನಿ. ಒಂದೇ ಸತಿ ಉಡ್ಡೆಯಾಗಿ ಹಾಕ್ಬಾರ್ದು, ಈ ಥರ ಒಂದೊಂದು ಗ್ಯಾಪ್ ನೋಡ್ಕೊಂಡು ಬಿಡಬೇಕು. ಈಗ ಮೀನೆಲ್ಲ ಸೇರಿಸ್ಕೊಂಡು ಆಗಿದೆ. ಸ್ಪೂನಿನ ಸಹಾಯದಿಂದ ನೋಡಿ ಈ ಥರ ಮಸಾಲೆನೆಲ್ಲ ಮೀನಿನ ಮೇಲೆ ಇದು ಮಾಡಿ ಸ್ವಲ್ಪ ನಿಧಾನಕ್ಕೆ ಈ ಥರ ಜಾಗ ಜಾಗ ಮಾಡಿ ನೋಡಿ, ಈ ಥರ ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡಿದ್ರೆ ಸಾಕು. ಜಸ್ಟ್ ಇದು ಒಂದು ಕುದಿ ಬರಬೇಕು ಅಷ್ಟೇ. ಈಗ ಆವಾಗಲೇ ತೆಗೆದಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ನಾನು ಈ ಥರ ಕೈಯಲ್ಲೇ ಇದು ಮಾಡಿ ಕಟ್ ಮಾಡೋಕ್ಕೆ ಹೋಗೋದಿಲ್ಲ. ನೋಡಿ, ಈ ಥರ ಹಾಕ್ಬಿಟ್ಟು ತಟ್ಟೆನ ಈ ಥರ ಬೋರ್ಲ್ ಹಾಕ್ಬಿಟ್ಟು, ಆವಾಗಲೇ ತಟ್ಟೆನ ಈ ಥರ ಮುಚ್ಚಿದ್ವಿ. ಈಗ ಮಸಾಲೆ ಎಲ್ಲ ಹಾಕಿ ಮೀನು ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಈ ಥರ ಉಲ್ಟಾ ಹಾಕಿ ಮುಚ್ಚಿಬಿಟ್ಟು ಜಸ್ಟ್ ಒಂದು ಕುದಿ ಬರೋವರೆಗೂ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಬಿಡಬೇಕು. ಈಗ ಬಿಡ್ತೀನಿ. ಈಗ ಬನ್ನಿ ತಟ್ಟೆ ಓಪನ್ ಮಾಡ್ಕೊಂಡು ನೋಡೋಣ. ನೋಡಿ, ಚೆನ್ನಾಗಿ ಈಗ ಸುತ್ತಲೂ ಕುದಿ ಹತ್ತಿದೆ. ಇಷ್ಟೇ ಇದು ಕರೆಕ್ಟಾಗಿ ಬೆಂದಿದೆ ಮೀನು. ಇನ್ನು ಜಾಸ್ತಿ ಬೇಯಿಸ್ಕೊಳ್ಳೋಕೆ ಹೋಗ್ಬೇಡಿ. ನೋಡಿ, ಈಗ ಮೀನಿನ ಸಾಂಬಾರು ಪರ್ಫೆಕ್ಟಾಗಿ ಆಗಿದೆ. ಈಗ ತಟ್ಟೆ ಮುಚ್ಚಿಬಿಟ್ಟು ಗ್ಯಾಸ್ ಸ್ಟವ್ನ ಆನ್ ಮಾಡಿಬಿಟ್ಟು ಆಫ್ ಮಾಡಿಬಿಟ್ಟು ಐದು ನಿಮಿಷ ಇದೇ ಥರ ಬಿಟ್ಬಿಡ್ತೀನಿ. ಬಿಡಬೇಕು. ಆವಾಗ ಚೆನ್ನಾಗಿ ಆ ಮಸಾಲೆಯಲ್ಲಿರುವಂಥ ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಹದವಾಗಿ ಮೀನಿಗೆ ಸೆಟ್ಟಾಗಿರುತ್ತೆ. ಆಗ ಸಾಂ ಸಾರು ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಈಗ ಐದು ನಿಮಿಷ ರೆಸ್ಟ್ಗೆ ಬಿಟ್ಟು ಆಗಿದೆ. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಸೂಪರಾಗಿ ಅದ್ಭುತವಾಗಿ ಆಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ಎಷ್ಟೊಂದು ಈಸಿಯಾಗಿ ಮೀನಿನ ಸಾಂಬಾರನ್ನ ಮಾಡ್ಕೋಬೋದು ಅಂತೇಳಿ. ಇನ್ಯಾಕೆ ಥರ ಫ್ರೆಂಡ್ಸ್, ನೀವು ಸಹ ಮನೆಯಲ್ಲಿ ಮಾಡ್ಕೊಂಡು ಟ್ರೈ ಮಾಡಿ ನಂಗೆ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ನನ್ನ ಈ ಪುಟ್ಟ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.